ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಆ ಟಾಪಿಕ್ ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತ್ ವೀಡಿಯೋಗಳಿಗಾಗಿ ನನ್ನ ವೀಡಿಯೋಗಳನ್ನ ಫಾಲೋ ಮಾಡಿ ಅಂತ ಕೇಳ್ಕೊಳ್ತೀನಿ, ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ಫ್ರೆಂಡ್ಸ್, ಇವತ್ತು ನಾನು ತಂದಿರೋಂಥ ಟಾಪಿಕ್ಕು ಭುಜಂಗಾಸನ ಅಂತ. ಯೋಗಾಭ್ಯಾಸದಲ್ಲಿ ಸೂರ್ಯ ನಮಸ್ಕಾರದಲ್ಲಿ ಬರ್ತಕ್ಕಂಥ ಒಂದು ಭಂಗಿ ಫ್ರೆಂಡ್ಸ್ ಇದು ಭುಜಂಗಾಸನ. ಈ ಆಸನವನ್ನು ಡೈಲಿ ಮೂವತ್ತರಿಂದ ನಲವತ್ತು ಸೆಕೆಂಡ್ ಪ್ರಾಕ್ಟೀಸ್ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ತುಂಬ ಲಾಭಗಳಿವೆ, ನಮ್ಮ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಅದಕ್ಕೂ ಮುಂಚೆ ನಿಮಗೆ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಅದೇನೆಂದರೆ ಮಾಹಿತಿ ಅಂತಲೇ ತಿಳ್ಕೊಳ್ಳಿ. ಯಾರು ಯಾರಾದರೂ ಹೊಸದಾಗಿ ಯೋಗಾಭ್ಯಾಸ ಸ್ಟಾರ್ಟ್ ಮಾಡಬೇಕು, ಮನೆಯಲ್ಲೇ ಮಾಡ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ದಯವಿಟ್ಟು ಈ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಏನಂದರೆ, ಯಾವುದೇ ನೀವು ಯೋಗಾಭ್ಯಾಸ ಆಸನಗಳನ್ನ ಪ್ರಾಕ್ಟೀಸ್ ಮಾಡಬೇಕಂದ್ರೆ ನಿಮ್ಮ ಉಸಿರಾಟವನ್ನು ಗಮನದಲ್ಲಿಟ್ಕೊಂಡು ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಉಸಿರಾಟದ ಮೇಲೆ ಗಮನ ಇರಬೇಕು ಮತ್ತು ಉಸಿರಾಟದ ಜೊತೆ ನೀವು ಆಸನಗಳನ್ನ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಅದೊಂದು ನೀವು ಗಮನದಲ್ಲಿಟ್ಕೊಂಡು ಮಾಡಿದ್ದೆ ಆದರೆ ಆ ಅದರಿಂದ ಬರ್ತಕ್ಕಂಥ ಸಂಪೂರ್ಣ ಲಾಭಗಳನ್ನ ನಾವು ಪಡ್ಕೋಬೋದು ಫ್ರೆಂಡ್ಸ್. ಇಲ್ಲ ಅಂದರೆ ಉಸಿರಾಟ ಬಿಗಿ ಹಿಡಿಯೋದಾಗಲಿ, ಉಸಿರು ಕಟ್ಟಿ ಮಾಡೋದಾಗಲಿ ಮಾಡಿದ್ರೆ ಹಳ್ಳಿ ಭಾಷೆಯಲ್ಲಿ ಉಸಿರು ಸಿಗಾಕೊಂಡಿದೆ ಅಂತಾರೆ ಫ್ರೆಂಡ್ಸ್. ಅದೇ ಥರ ಯಾವುದಾದ್ರೂ ಒಂದು ಭಾಗದಲ್ಲಿ, ದೇಹದ ಒಂದು ಭಾಗದಲ್ಲಿ ಉಸಿರು ಸಿಗಾಕೊಳ್ಳೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಉಸಿರು ಕಟ್ಟಿ ಆಸನ ಮಾಡೋದ್ರಿಂದ ಲಾಭಕ್ಕಿಂತ ತೊಂದರೆನೇ ಜಾಸ್ತಿ ಆಗುತ್ತೆ. ಅದರಿಂದ ನೀವು ಉಸಿರಾಟದ ಮೇಲೆ ಗಮನ ಇಟ್ಕೊಂಡು ಆಸನಗಳನ್ನ ಮಾಡಿ ಅದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಭುಜಂಗಾಸನವನ್ನು ಮಾಡೋದ್ರಿಂದ ಏನು ಬೆನಿಫಿಟ್ ಇದೆ ಅಂತ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ, ನಿಮ್ಮ ಜೊತೆ ಹಂಚ್ ಹಂಚ್ಕೊಳ್ತೀನಿ ಫ್ರೆಂಡ್ಸ್. ಭುಜಂಗಾಸನ ಮಾಡೋದ್ರಿಂದ ಮೊದಲನೇದಾಗಿ ನಮ್ಮ ಹಾರ್ಟ್ಗೆ, ಹೃದಯಕ್ಕೆ ತುಂಬ ಒಳ್ಳೆಯದು, ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಆಸನವನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಾವು ನಮ್ಮ ಹೃದಯಕ್ಕೆ ರಕ್ತ ಸಂಚಾರ ಸುಗಮವಾಗುತ್ತೆ ಮತ್ತು ರಕ್ತ ಸಂಚಾರ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಈ ರಕ್ತ ಸಂಚಾರ ಹೆಚ್ಚಾಗಿ ಸುಗಮವಾಗಿ ಆಗುವುದರಿಂದ ನಮ್ಮ ಹೃದಯದ ಆರೋಗ್ಯವನ್ನು ಹೆಚ್ಚಿಸೋದಕ್ಕೂ ಸಹಾಯವಾಗುತ್ತೆ ಮತ್ತು ಕಾಪಾಡ್ಕೊಳ್ಳೋದಕ್ಕೂ ಸಹ ಸಹಾಯ ಆಗುತ್ತೆ ಈ ಆಸನ ಮಾಡೋದ್ರಿಂದ ಅಂತಲೇ ಹೇಳ್ಬೋದು.
ಆ ಉತ್ತಮವಾದ ಆಸನ ಹೃದಯಕ್ಕೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡೋದು. ನೆಕ್ಸ್ಟ್ ಹೇಳೋದಾದರೆ ಇದು ಬ್ಯಾಕ್ ಬೋನ್ಸ್ಗೆ ಕೂಡ ಉತ್ತಮವಾಗಿ ಕೆಲಸ ಮಾಡುತ್ತೆ. ನಮ್ಮ ಬ್ಯಾಕ್ ಬೋನ್ಸಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆ ಬ್ಯಾಕ್ ಬೋನ್ಗಳನ್ನ ಸ್ಟ್ರೆಂತ್ಗೊಳಿಸೋದಕ್ಕೆ ಮತ್ತು ಬಲಗೊಳಿಸೋದಕ್ಕೂ ಸಹ ಈ ಆಸನ ತುಂಬ ಉಪಯೋಗಕಾರಿ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಆಸ್ತಮಾ ಪೇಷಂಟ್ಸ್ಗೆ, ಯಾರು ಆಸ್ತಮಾ ಪೇಷಂಟ್ ಇರ್ತಾರೆ ಅವರು ನಿಯಮಿತವಾಗಿ ಈ ಆಸನವನ್ನು ಪ್ರಾಕ್ಟೀಸ್ ಮಾಡೋದಾದರೆ ಈ ಆಸ್ತಮಾ ಸಮಸ್ಯೆಯಿಂದಲೂ ಕೂಡ ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಯಾರಿಗೆ ಜೀರ್ಣಶಕ್ತಿ ಕೊರತೆ ಇದೆ, ಹಸಿವು ಹೆಚ್ಚಾಗಲ್ಲ, ಊಟ ಸೇರಲ್ಲ, ಇಂಥವರು ಈ ಆಸನವನ್ನು ಪ್ರಾಕ್ಟೀಸ್ ಮಾಡೋದಾದರೆ ಅವ್ರಿಗೂ ಕೂಡ ಹಸಿವು ಹೆಚ್ಚಿಸುತ್ತೆ, ಜೀರ್ಣಶಕ್ತಿ ಸುಗಮವಾಗುತ್ತೆ, ಮತ್ತು ಅವರು ಊಟ ಸೇರ್ತಿರಲ್ವಲ್ಲ, ಊಟ ಮಾಡೋಕ್ಕೂ ಸಹಾಯವಾಗುತ್ತೆ ಅಂತಲೇ ಹೇಳ್ಬೋದು. ಈ ಆಸನ ಮಹಿಳೆಯರಿಗೆ ತುಂಬ ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಮ ಹೊಟ್ಟೆಯ ಬೊಜ್ಜಿರುತ್ತೆ ಮಹಿಳೆಯರಿಗೆ ಹೆರಿಗೆ ನಂತರ, ಮ ಸೊಂಟದ ಸುತ್ತ ಬೊಜ್ಜು, ಹೊಟ್ಟೆಯ ತುಂಬ ದಪ್ಪ ಇರೋದು, ಇಂಥ ಮಹಿಳೆಯರು, ಇಂಥ ಸಮಸ್ಯೆ ಇರೋ ಮಹಿಳೆಯರು ಈ ಆಸನವನ್ನು ನಿಯಮಿತವಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ಅವೆಲ್ಲ ಸಮಸ್ಯೆಗಳಿಂದ ಕೂಡ ನಿಧಾನವಾಗಿ ಹೊರಗಡೆ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಉರಿಮೂತ್ರ ಸಮಸ್ಯೆ ಇರೋರು ಕೂಡ ಈ ಆಸನವನ್ನು ಮಾಡೋದ್ರಿಂದ ಆ ಉರಿಮೂತ್ರ ಸಮಸ್ಯೆಯಿಂದನೂ ಕೂಡ ಹೊರಗಡೆ ಬರ್ಬೋದು. ಮತ್ತು ನಮ್ಗೆ ಯಾರಿಗಾದ್ರೂ ಯಾರಿಗೆ ಬ್ಯಾಕ್ ಪೇಯ್ನ್ ಇರುತ್ತೆ ನೋಡಿ, ಅವರು ಕೂಡ ಈ ಆಸನವನ್ನು ನಿಯಮಿತವಾಗಿ ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ಆ ಬ್ಯಾಕ್ ಪೇಯ್ನ್ ಕೂಡ ಕಡಿಮೆ ಆಗೋದಕ್ಕೆ ಸಹಾಯವಾಗುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಈ ಆಸನ ಮಾಡೋದ್ರಿಂದ ದಿನವಿಡೀ ಲವಲವಿಕೆಯಿಂದ ಇದ್ದು ಅವರು ಶಕ್ತಿಯುತವಾಗಿ ಉಲ್ಲಾಸಭರಿತವಾಗಿ ಇರ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ದಿಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಭುಜ ಇದು ಭುಜಂಗಾಸನ ಪ್ರಾಕ್ಟೀಸ್ ಮಾಡೋದ್ರಿಂದ ಅಂತ ತಿಳ್ಕೊಂಡ್ರೆ ಅಲ್ವಾ. ಇದಾಗಿತ್ತು ನನ್ನ ವಿಡಿಯೋ. ಇನ್ನಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಅಂತಲೇ ಹೇಳ್ತೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ tata, bye bye, thank you for watching.